ಓಂ ಭೂಂ ಬುಧಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಜ್ಯೇಷ್ಠ ನಕ್ಷತ್ರದ ಬಗ್ಗೆ ಮಾತಾಡೋಣ. ಜ್ಯೇಷ್ಠ ನಕ್ಷತ್ರ 4 ಪಾದಗಳು ಕೂಡ ವೃಶ್ಚಿಕ ರಾಶಿನಲ್ಲೇ ಎಂಡಾಗ್ತಕ್ಕಂಥದ್ದು. ಸೊ ಜ್ಯೇಷ್ಠ ನಕ್ಷತ್ರ ಒಂದು ಗಂಡಮೂಲ ನಕ್ಷತ್ರ ಅಂತ ಕರೀತಾರೆ. ಅಂದರೆ ಭಯ, ಇದರಿಂದ ಏನೋ ಸಮಸ್ಯೆ ಆಗಿಬಿಡುತ್ತೆ, ಈ ಇವ್ರನ್ನ ಮದುವೆ ಮಾಡ್ಕೊಂಬಿಟ್ರೆ ಹಾಳಾಗೋಗ್ಬಿಡುತ್ತೆ ಮದುವೆ ಜೀವನ, ಅದೆಲ್ಲ ಸುಳ್ಳು. ಆ ರೀತಿ ಯಾವುದೂ ಇಲ್ಲ. ಆ ರೀತಿ ಇದ್ದಿದ್ದರೆ ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಜ್ಯೇಷ್ಠ ನಕ್ಷತ್ರದವರು ಎಲ್ಲರ ಮನೆಗೂ ಹೋಗ್ಬಿಟ್ಟು ಮ್ಯಾರಿಡ್ ಲೈಫ್ ನೋಡಿ, ಎಲ್ಲರದು ಕೆಟ್ಟೋಗ್ಬಿಟ್ಟಿದ್ಯಾ? ಕಷ್ಟ ಎಲ್ಲರಿಗೂ ಇದೆ ಇವತ್ತು, ಯಾರಿಗಿಲ್ಲ ಅಲ್ವಾ? ನಾವು ಕಷ್ಟ ಇಲ್ಲದೇ ಇರೋದನ್ನು ಟ್ರೈ ಮಾಡ್ತಾ ಇರ್ತೀವಿ, ಅಲ್ಲೇ ಕಷ್ಟ ಬರುತ್ತೆ. ನಾವು ಯಾವುದು ಬೇಡ ಅಂತೀವೋ ಅಲ್ಲೇ ಕಷ್ಟ ಇರುತ್ತೆ. ಕಲಿಯುಗದಲ್ಲಿ ಎಲ್ಲ ತಪ್ಪು ತಿಳುವಳಿಕೆನೇ. ಕಲಿಯುಗದಲ್ಲಿ ಯಾವುದು ದುಃಖ ಅದನ್ನು ಖುಷಿ ಅಂತ ಹೋಗ್ತಾರೆ, ಯಾವುದು ಖುಷಿ ಅದು ದುಃಖ ಕೊಡ್ತಕ್ಕಂಥದ್ದು. ಸೊ ಇಲ್ಲಿ ಡಿಫ್ರೆಂಟಾಗಿದೆ ಕಲಿಯುಗದಲ್ಲಿ. ಇಲ್ಲಿ ಭಗವಂತ ಕರೆಕ್ಟ್ ಜ್ಞಾನ ಎಲ್ಲಿ ಕೊಡ್ತಾನೆ ಅಲ್ಲಿ ತೊಗೊಂಬಿಟ್ರೆ ಸೇಫ್ ಜೀವನ. ತಪ್ಪು ತಿಳುವಳಿಕೆಗೆ ಒಂದು ಸಲ ಒಳಗಾದ್ರೆ ಸಿಗೋ ತನಕ ಖುಷಿ, ಸಿಕ್ಕಾದ್ಮೇಲೆ ದುಃಖನೇ ಲೈಫ್ ಲಾಂಗ್ ನಾವು ಆರಿಸ್ಕೊಳ್ತಕ್ಕಂಥದ್ದು. ಸೊ ಆ ರೀತಿ ಭಯ ಪಡ್ತಕ್ಕಂಥ ಅವಶ್ಯಕತೆ ಯಾವುದೂ ಇಲ್ಲ. ನೆಕ್ಸ್ಟು ಮೂಲ ನಕ್ಷತ್ರ ಬರುತ್ತೆ. ಅಯ್ಯೋ ಅದು ಕಂಡ್ರೆ ಇನ್ನೂ ಭಯ ಎಂಥ ಭಯನೂ ಇಲ್ಲ. ಪ್ರತಿಯೊಂದು ಕೂಡ ದಶಾಭುಕ್ತಿ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಸೊ ಬುಧದಶ ಈಗ ಯಾರೋ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಡ್ತಾರೆ, ನಿಮಗೆಲ್ಲ ಬುಧದಶದಲ್ಲಿ ಹುಟ್ಟಿರ್ತೀರ. ನೆಕ್ಸ್ಟು ಮೂಲ ನಕ್ಷತ್ರ, it means next Ketu ದಶ ಬರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಅಲ್ಲಿ ಸಮಸ್ಯೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಹಾಗೆ ಹಿಂಗೆ ಮಾತಾಡ್ತಾರಷ್ಟೇ, ಆ ಥರ ಏನಿಲ್ಲ. ನಿಮ್ಮ ಕರ್ಮಕ್ಕೆ ತಕ್ಕಂತೆ ಕೇತು ದಶ ಚೆನ್ನಾಗೇ ಇತ್ತು ಅಂದರೆ ಒಳ್ಳೆಯದೇ ಮಾಡುತ್ತೆ, ಚೆನ್ನಾಗಿಲ್ಲ ಅಂದರೆ ಪೆಟ್ಟು ಹೊಡೆಯೋದಷ್ಟೇ. ಸುಮ್ಮನೆ ಭಗವಂತಂಗೆ ಶಿಕ್ಷೆ ಕೊಡೋಲ್ಲ. ಆದರೆ ಕಾರಕಗಳು ಅಂತ ಇದೆ. ಏನಕ್ಕೆ ಕಾರಕಗಳು ಅಂತ ಇದೆ ಅಂದರೆ, ತಪ್ಪು ಮಾಡಿದರೆ ಪೆಟ್ಟು, ಶಿಕ್ಷೆ ಇದ್ದಿದ್ದೆ. ತಪ್ಪು ಮಾಡಲಿಲ್ಲ ಅಂದರೆ ಅವೇನೂ ಮಾಡೋಕ್ಕೆ ಹೋಗಲ್ಲ. ಸೊ ಮೈಂಡಲ್ಲಿರಲಿ. ಸೊ ಜ್ಯೇಷ್ಠ ನಕ್ಷತ್ರದವ್ರಿಗೆ ಚಂದ್ರನ ಶಾಪ ಇರ್ತಕ್ಕಂಥದ್ದು, ಚಂದ್ರಗ್ರಹ ಸ್ವಲ್ಪ ನೆಗೆಟಿವ್ ರಿಸಲ್ಟ್ ಕೊಡ್ತಕ್ಕಂಥದ್ದು ಜೀವನದಲ್ಲಿ ಹೆಚ್ಚಾಗಿರುತ್ತೆ. ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಈ ಜ್ಯೇಷ್ಠ ನಕ್ಷತ್ರ ಆಕಾಶದಲ್ಲಿ ನೋಡಿದಾಗ ಇದರ ಆಕಾರ ಬಂದ್ಬಿಟ್ಟು ಕೊಡೆಯ ಆಕಾರ ಅಂತ ಕರಿತೀವಿ. ಕೊಡೆ ಲೈನ್ಸ್ ಇರುತ್ತೆ, ನೀವು ನೋಡಿರ್ತೀರ ಕೊಡೆಯಲ್ಲಿ. ಆ ರೀತಿ ಒಂದು ಶೇಪಲ್ಲಿ ನಮ್ಮ ಋಷಿಮುನಿಗಳಿಗೆ ಕಂಡು ಬಂದಿರತಕ್ಕಂಥ ಒಂದು ನಕ್ಷತ್ರ. ಈ ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಬುಧ ಆಗ್ತಾನೆ. ಇದನ್ನು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ. ಈ ಜ್ಯೇಷ್ಠ ನಕ್ಷತ್ರದವರಿಗೆ ಗಣ ಬಂದ್ಬಿಟ್ಟು ರಾಕ್ಷಸ ಗಣ ಬರುತ್ತೆ. ಹಾಗೆ ಗುಣದಲ್ಲಿ ಒಂದು ತಾಮಸಿಕ ಗುಣ, ಎರಡು ಸಾತ್ವಿಕ ಗುಣ ಇರತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಜ್ಯೇಷ್ಠ ನಕ್ಷತ್ರಕ್ಕೆ ದೇವತೆ ಬಂದ್ಬಿಟ್ಟು ಇಂದ್ರ. ಇದರದ ಒಂದು ಪ್ರಾಣಿಯ ಗುರುತು ಗಂಡು ಜಿಂಕೆ ಅಂತ ಕರೀತಾರೆ, ಗಂಡು ಜಿಂಕೆ. ಹಾಗೆ ಇದು ವೃಶ್ಚಿಕ ರಾಶಿನಲ್ಲಿ 16 ಡಿಗ್ರಿ 40 ನಿಮಿಷದಿಂದ 30 ಡಿಗ್ರಿವರೆಗೂ ಈ ನಕ್ಷತ್ರ ಬರ್ತಕ್ಕಂಥದ್ದು. ಜ್ಯೇಷ್ಠ ನಕ್ಷತ್ರದವರು ಬಹಳ ಬುದ್ಧಿವಂತಿರುವಂಥ ಶಾಸ್ತ್ರ ಹೇಳುತ್ತೆ. ಸಿಕ್ಕಾಪಟ್ಟೆ ಇಂಟೆಲಿಜೆನ್ಸ್ ಜಾಸ್ತಿ ಇರತಕ್ಕಂಥದ್ದು ಆ ನಕ್ಷತ್ರದಿಂದ. ಹಾಗೆ ಇವರು ಜೀವನದಲ್ಲಿ ಅಧಿಕಾರ ಆಗಿರ್ಬೋದು, ಹಣ ಆಗಿರ್ಬೋದು, ತುಂಬ ಪರ್ಫೆಕ್ಟಾಗಿ ಉಪಯೋಗಿಸ್ತಕ್ಕಂಥದ್ದು ಕಂಡುಬರುತ್ತೆ. ಎಲ್ಲಿ ಯಾವ ರೀತಿ ನಡ್ಕೋಬೇಕು, ಯಾವ ಅಧಿಕಾರ ಯೂಸ್ ಮಾಡಬೇಕು, ಹಣ ಇದೆ ಯಾವ ರೀತಿ ಖರ್ಚು ಮಾಡಬೇಕು, ಎಷ್ಟು ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ರೀತಿ ಹೊಗಳಿಸ್ಕೋಬೇಕು, ಯಾವ ರೀತಿ ಮೇಂಟೈನ್ ಮಾಡಬೇಕು, ಆ ಒಂದು ಬುದ್ಧಿವಂತಿಕೆ, ಆ ಒಂದು ಟ್ಯಾಲೆಂಟ್, ಆ ಒಂದು ಉಪಯೋಗ ಇವರಲ್ಲಿ ಹೆಚ್ಚು ಕಂಡು ಬರ್ತಕ್ಕಂಥದ್ದು. ಇವರು ಅವರ ಕುಟುಂಬವನ್ನು ತುಂಬ ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳುತ್ತಾರೆ. ತುಂಬ ಪ್ರೀತಿ ಜಾಸ್ತಿ, ಕುಟುಂಬದ ಮೇಲಾಗಿರ್ಬೋದು, ಮನೆಯವ್ರ ಮೇಲಾಗಿರ್ಬೋದು ಪ್ರೀತಿ ಜಾಸ್ತಿ. ನಾಯಕತ್ವ ಹೆಚ್ಚು ಉಪಯೋಗಿಸ್ತಾರೆ. ನೋಡ್ಕೋತಾರೆ ಸತ್ಯನೇ, ಬಟ್ ನಾನು ಅನ್ನೋದಿರುತ್ತೆ, ಅಥವಾ ನಾನೆಲ್ಲ ನೋಡ್ಕೋತೀನಿ, ಮೇಂಟೈನ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇವರಲ್ಲಿರುತ್ತೆ. ಇವರು ಜೀವನದಲ್ಲಿ ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾರೆ. ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ, ಸಿಕ್ಕಾಪಟ್ಟೆ ಲಾಸು ಕೂಡ ಆಗುತ್ತೆ ಎಷ್ಟೋ ಸಲ ಜೀವನದಲ್ಲಿ. ಆದರೆ ಆ ಕಷ್ಟದಿಂದ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ವಿಚಾರಗಳನ್ನ ಜೀವನದಲ್ಲಿ ಕಲಿತಾರೆ. ಆ ಕಲಿತ ವಿಚಾರಗಳನ್ನ ಜೀವನದಲ್ಲಿ ಮುಂದೆ ಹೆಂಗೆ ಬದುಕಬೇಕು ಅದಕ್ಕೆ ಉಪಯೋಗಿಸ್ತಾ ಜೀವನದಲ್ಲಿ ಅದಕ್ಕೆ ನಾಂದಿ ಆಡ್ತಕ್ಕಂಥದ್ದು ಕಂಡುಬರುತ್ತೆ, ಒಳ್ಳೊಳ್ಳೆ ವಿಚಾರನ ಉಪಯೋಗಿಸ್ಕೊಂಡು. ಇವರು ಸ್ವಲ್ಪ ಸಮಾಜದ ಜೊತೆ ಬೆರೆಯಲು ಇಷ್ಟಪಡುವುದಿಲ್ಲ. ಸಮಾಜದ ಜೊತೆ ಬೆರೀತಕ್ಕಂಥದ್ದು ಕಡಿಮೆ ಹೋಲಿಸ್ಕೊಂಡ್ರೆ. ಸ್ವಲ್ಪ ನಾವು ನೋಡ್ತಾ ಇರ್ತೀವಿ, ನಮಗೆ ಸಮಾಜ ಸೇವೆ ಅಂದರೆ ಇಷ್ಟ, ಅದಿಷ್ಟ ಇದಿಷ್ಟ ಅಂತ ಇರ್ತಾರೆ. ಇವ್ರಿಗೆ ಇರಲ್ಲ ಅಂತ ಅಲ್ಲ, ಇರಬಹುದು, ಆದರೆ ಬೆರೆಯಲ್ಲ, ಮುಂದೆ ಹೋಗಲ್ಲ, ನುಗ್ಗಲ್ಲ, ಮನಸ್ಸು ಮಾಡಲ್ಲ ಅಂತಾರಲ್ಲ, ಸ್ವಲ್ಪ ಕಡೆ ಮನಸ್ಸು ಕಡಿಮೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆ ಜೀವನದಲ್ಲಿ ಇವರಿಗೆ ಸ್ನೇಹಿತರಿಂದ ದುಃಖ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ಆ ಸ್ನೇಹಿತರಿಂದ ನಿಮಗೇನೋ ನೆಗೆಟಿವ್ ಆಗ್ತಕ್ಕಂಥದ್ದು, ಅವರು ದುಃಖ ಕೊಡೋಕ್ಕೆ ನಿಮ್ಮ ಜೊತೆ ಇರ್ತಕ್ಕಂಥದ್ದು, ಏನೋ ಒಂದು ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ದೂರ ಇದ್ದಷ್ಟು ಒಳ್ಳೆಯದು ಅಂತ ಶಾಸ್ತ್ರ ನಿಮ್ಗೆ ಹೇಳುತ್ತೆ. ನಿಮ್ಮ ದಶಾಭುಕ್ತಿ ಸ್ಟ್ರೆಂತ್ ಇದ್ದರೆ ಓಕೆ, ಅಲ್ಲಿ 2 5 11 2 7 11 ಕಾಂಬಿನೇಷನ್ ಅಂತ ಹೇಳ್ತೀವಿ ದಶಾಭುಕ್ತಿನಲ್ಲಿ. ಆ ಕಾಂಬಿನೇಷನ್ ಬಂದರೆ ಸೇಫ್ ಆಗ್ತೀರಾ. ಅದಿಲ್ಲ, ಎಲ್ಲೋ 5 8 12 ಇದೆ, 6 8 12 ಇದೆ, 7 8, ಇದು ದಶಾಭುಕ್ತಿನಲ್ಲಿ ಕಾನ್ಸೆಪ್ಟ್ ಬರುತ್ತೆ. ಜ್ಯೋತಿಷ್ಯ ಅಂದರೆ ಕಾಂಬಿನೇಷನ್ ಮುಖಾಂತರ ನೋಡ್ತಕ್ಕಂಥದ್ದು. ಗ್ರಹಗಳನ್ನ ಕಾಂಬಿನೇಷನ್ ಮಾಡಿದ್ದಾರೆ, ಅದು ಯಾರಿಗೂ ಗೊತ್ತಿಲ್ಲ, ಆದರೆ ಆ ಕಾಂಬಿನೇಷನ್ನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವರು ಸ್ನೇಹಿತರಿಂದ ದೂರ ಇರ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ ಅಂತ ಶಾಸ್ತ್ರ ಆದಷ್ಟು ಹೇಳುತ್ತೆ. ಕಂಟ್ರೋಲಲ್ಲಿ ಇಡಿ ಅಷ್ಟೇ, ಫ್ರೆಂಡ್ಶಿಪ್ ಮಾಡಬಾರ್ದು ಅಂತಲ್ಲ, ಎಷ್ಟು ಬೇಕೋ ಅಷ್ಟೇ ಇದ್ದಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಇಲ್ಲಾಂದ್ರೆ ಅವರಿಂದನೇ ಕೆಡುಕಾಗ್ತಕ್ಕಂಥದ್ದು, ದುಃಖ ಬರ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಇವರಿಗೆ ಚಂದ್ರನ ಶಾಪ ಇರ್ತಕ್ಕಂಥದ್ದು ಆವಾಗಲೇ ಹೇಳಿದ್ವಿ. ಚಂದ್ರ ತಾಯಿಗೆ ಕಾರಕ, ಇವರು ತಾಯಿಯಿಂದನೇ ಸಮಸ್ಯೆ ಆಗ್ಬೋದು ಜೀವನದಲ್ಲಿ, ಅಥವಾ ತಾಯಿಯಿಂದ ದೂರ ಬೆಳಿಬೋದು. ತಾಯಿ ಏನೇ ಸಜೆಷನ್ ಕೊಟ್ಟರು ಉಲ್ಟಾ ಹೊಡಿತಕ್ಕಂಥ ಸಾಧ್ಯತೆ, ಅಥವಾ ನಿಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ತಾಯಿ ಸ್ಥಾನದಲ್ಲಿ ಯಾರ್ಯಾರಿದ್ದಾರೆ ಅವರ ಜೊತೆನೂ ಜಗಳ ಆಗ್ತಕ್ಕಂಥ ಸಾಧ್ಯತೆ, ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಅಂತ ಶಾಸ್ತ್ರ ನಿಮಗೆ ಹೇಳುತ್ತೆ. ಈ ಜ್ಯೇಷ್ಠ ನಕ್ಷತ್ರದವರು ತುಂಬ ಸಾಫ್ಟ್ ಕ್ಯಾರೆಕ್ಟರ್ ಅಂತ ಹೇಳುತ್ತೆ. ಒಂದು ಒಳ್ಳೆ ನೇಚರ್ ಇರುತ್ತೆ, ಸಾಫ್ಟಾಗಿ. ಕೆಣಕಿದ್ರೆ ಸ್ವಲ್ಪ ಅತಿರೇಕಕ್ಕೆ ಹೋಗ್ಬೋದು ಅಷ್ಟೇ, ಬಟ್ ತುಂಬ ಸಾಫ್ಟಾಗಿರ್ತಾರೆ. ಹಾಗೆ ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನೋ ಇಚ್ಛೆ ಜಾಸ್ತಿ, ಹಂಬಲ ಜಾಸ್ತಿ, ನಾನೇನಾದರೂ ಮಾಡಬೇಕು ಯಾವುದೋ ಒಂದು ವಿಚಾರದಲ್ಲಿ ಅನ್ನೋದು ಮೈಂಡಲ್ಲಿ, ಮನಸ್ಸಲ್ಲಿ ಓಡ್ತಕ್ಕಂಥದ್ದು ಕಂಡುಬರುತ್ತೆ. ಜ್ಯೇಷ್ಠ ನಕ್ಷತ್ರದವರು ಸ್ವಲ್ಪ ಅನಲೈಸ್ ಮಾಡ್ತಕ್ಕಂಥದ್ದು ಜಾಸ್ತಿ, ತುಂಬ ಪರ್ಫೆಕ್ಟಾಗಿ, ತುಂಬ ಅದ್ಭುತವಾಗಿ ಒಂದು ಅನಲೈಸಿಂಗ್ ಕೊಟ್ಟರೆ ತುಂಬ ಅದ್ಭುತವಾಗಿ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಆ ಟ್ಯಾಲೆಂಟ್ನ ಭಗವಂತ ಕೊಟ್ಟಿರ್ತಾನೆ. ಜ್ಯೇಷ್ಠ ನಕ್ಷತ್ರದವ್ರ ಸಮಸ್ಯೆ ಏನು ಅಂದರೆ, ಜೀವನದಲ್ಲಿ ಯಾವುದೇ ಗುಟ್ಟನ್ನ ಒಳಗಡೆ ಇಟ್ಕೊಳ್ಳಲ್ಲ, ಓಪನ್ನಾಗಿ ಹೇಳ್ಕೊಳ್ತಕ್ಕಂಥದ್ದು ಜಾಸ್ತಿ. ಇದರಿಂದ ಸಮಸ್ಯೆಗಳು ಹೆಚ್ಚಾಗತ್ತೆ. ನಾನು ಇಷ್ಟು ದುಡ್ದೆ ಅಂತ ಇನ್ನೊಬ್ಬಂಗೆ ಹೇಳ್ಕೊಂಡ್ರೆ ಅವ್ನಿಗೆ ಹೊಟ್ಟೆಕಿಂತ ಜಾಸ್ತಿ. ನಾನು ಈ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಅವ್ರು ಅಡ್ಡ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ನಿಮ್ಮ ಜೀವನದಲ್ಲಿ ಗುಟ್ಟನ್ನ ಬಿಟ್ಕೊಟ್ಬಿಡಿ, ಅದು ಸಮಸ್ಯೆ ಬರುತ್ತೆ. ಬುಧ ಹೋಗ್ಬಿಟ್ಟಲ್ಲಿ ಕುಜನ್ ಮನೇಲಿ ಕೂತಿದ್ದಾನೆ, ಓಪನ್ ಅಪ್, ಬುಧನ ಮೈಂಡ್ ಓಪನ್ ಅಪ್ ಯಾವಾಗಲೂ. ಆ ಓಪನ್ನಾಗಿ ಹೇಳ್ತಕ್ಕಂಥದ್ದನ್ನು ಸೀಕ್ರೆಟ್ ಮಾಡಿದರೆ ಜೀವನದಲ್ಲಿ ಬಹಳ ಒಳ್ಳೆಯದಾಗತ್ತೆ. ನೀವೆಲ್ಲನೂ ಹೇಳ್ಕೊಂಡು ಕೂತ್ಕೊಂಡ್ರೆ ಕೆಟ್ಟದ್ದಾಗ್ತಕ್ಕಂಥದ್ದೇ ಹೆಚ್ಚಾಗತ್ತೆ. ಹೊಟ್ಟೆ ಉರಿ ಜನಗಳಿಂದ ಮೈಂಡಲ್ಲಿ ಇಟ್ಕೊಂಬಿಡಿ. ಚಂದ್ರನ ಶಾಪ ಇರೋದ್ರಿಂದ ಒಂದು ಕೊಡೆಯ ಚಿತ್ರವನ್ನು, ನಿಮ್ಮ ನಕ್ಷತ್ರದ ಒಂದು ಆಕಾರ ಕೊಡೆಯ ಚಿತ್ರವನ್ನು ಒಂದು ಪರ್ಸಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತಕ್ಕಂಥದ್ದು ಕಂಡುಬರುತ್ತೆ. ಇಷ್ಟು ನಿಮ್ಮ ಜ್ಯೇಷ್ಠ ನಕ್ಷತ್ರದ ಬಗ್ಗೆ ವೀಕ್ಷಕರೇ. ಎಷ್ಟೋ ಜನ ಹೆದರ್ಕೋತಾರೆ, ಆ ಜ್ಯೇಷ್ಠ ನಕ್ಷತ್ರದವ್ರನ್ನ ಮದುವೆ ಮಾಡ್ಕೋಬೇಕು ಬೇಡ ಅಂತ. ಆ ರೀತಿ ಯಾವ ರೂಲು ಇಲ್ಲ. ನಕ್ಷತ್ರ ಫಲ ಅಂತಕ್ಕಂಥದ್ದು ಓನ್ಲಿ 20%, 20%. ದಯವಿಟ್ಟು ಇದನ್ನು ಮನಸ್ಸಲ್ಲಿ ಹಾಕೋಬೇಕು. ಅಷ್ಟು ಡೌಟ್ ಇತ್ತು ಅಂದರೆ ಹೋಗಿ ರಿಸರ್ಚ್ ಮಾಡಿ. ಯಾರ್ಯಾರ ಮಲ್ಲಿದ್ದಾರೆ ಎಲ್ಲ ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ ಎಲ್ಲೆಲ್ಲಿ ಸಮಸ್ಯೆ ಅಂತ ಇಟ್ಬಿಟ್ಟಿದ್ದಾರೆ ಅವ್ರನ್ನೆಲ್ಲ ಚೆಕ್ ಮಾಡಿ ಸ್ವಾಮಿ. ಹಂಗಾರೆ ಬೇರೆ ನಕ್ಷತ್ರದವರು ಏನು ಕಣ್ಣೀರೇ ಹಾಕಲ್ಲ, ಜಗಳನೇ ಆಡಲ್ಲ, ತುಂಬ ದೇವರು ದೇವರು ದೇವರಿದ್ದಂಗೆ ಇದ್ದಾರೆ ಅವರೆಲ್ಲ ಅಲ್ಲ. ಸ್ವಲ್ಪ ಥಿಂಕ್ ಮಾಡಬೇಕು. ಆ ನಕ್ಷತ್ರಕ್ಕೆ ಒಂದೊಂದು ಕ್ವಾಲಿಟೀಸ್ ಕೊಟ್ಟಿದ್ದಾನೆ ಭಗವಂತ, ಗುಣಲಕ್ಷಣ ಕೊಟ್ಟಿದ್ದಾನೆ ಭಗವಂತ. ಸಮಸ್ಯೆ ಎಲ್ಲರಿಗೂ ಇದೆ, ಸುಖ ಎಲ್ಲರಿಗೂ ಇದೆ, ಎಲ್ಲ ಮಿಕ್ಸಪ್ಪಲ್ಲೇ ಬರೋದು. ಒಬ್ರಿಗೆ ಜಾಸ್ತಿ ಇರುತ್ತೆ, ಇಲ್ಲ ಸುಖ ಜಾಸ್ತಿ ಇರುತ್ತೆ, ಇಲ್ಲ ದುಃಖ ಜಾಸ್ತಿ ಇರುತ್ತೆ, ಇಲ್ಲ ಎರಡು ಮಿಕ್ಸಲ್ಲಿರುತ್ತೆ. ಈ ರೀತಿ ಡಿವೈಡ್ ಆಗಿರುತ್ತೆ ಹೊರತು ಈ ನಕ್ಷತ್ರದವ್ರಿಗೆ ಹಿಂಗಾಗ್ಬಿಡುತ್ತೆ ರೂಲ್ ಇಲ್ಲ. ಮೈಂಡಲ್ಲಿರಲಿ. ಯಾರು ತಪ್ಪು ತಿಳುವಳಿಕೆ ಒಳಗಾಗ್ತಾರೆ ನಿಮಗೆ ಕಷ್ಟ ತಪ್ಪಿದ್ದಲ್ಲ, ಬಿಡೋದಿಲ್ಲ ಅದು. ಹೊರಗಡೆ ಕೂತ್ಕೊಂಡು 1000 ಜನ 1000 ಬಡ್ಕೊಳ್ಳಿ, ನೀವು ನಾನು ಹೇಳೋದನ್ನು ನಂಬಬೇಕು ಅಂತ ಇಲ್ಲ, ನಾನು ಅದನ್ನು ಹೇಳ್ತಾ ಇದ್ದೀನಿ. ನಾನು ಹೇಳೋದನ್ನು ನಂಬೇಡಿ ಸ್ವಾಮಿ, ವಿಮರ್ಶೆ ಮಾಡಿ. ಭಗವಂತ ಬುದ್ಧಿ ಕೊಟ್ಟಿದ್ದಂತಾನೆ ವಿಮರ್ಶೆ ಮಾಡಿ. ಈ ನಕ್ಷತ್ರದವ್ರನ್ನ ಮದುವೆ ಮಾಡ್ಕೊಂಡ್ರೆ ಹೆಂಗಾಳಾಗುತ್ತೆ, ಗಂಡು ಮೂಲ ನಕ್ಷತ್ರ ಅಂತ ಭಯಪಡ್ತಾರೆ, ಹೆಂಗೆ ಹಾಳಾಗುತ್ತೆ, ಬೇರೆಯವರೆಲ್ಲ ಚೆನ್ನಾಗಿದ್ದಾರಲ್ಲ ಅವ್ರು ಹೆಂಗಿದ್ದಾರೆ, ಬೇರೆ ನಕ್ಷತ್ರದವರು ಚೆನ್ನಾಗಿದ್ದಾರೆ, ಈ ನಕ್ಷತ್ರ ಮದುವೆ ಮಾಡ್ಕೊಂಡಿರೋರು ಚೆನ್ನಾಗಿದ್ದಾರೆ, ಹೆಂಗಿದ್ದಾರೆ ಹಾಕ್ಕೊಳ್ಳಿ ಮನಸ್ಸಿಗೆ ಕ್ವಶನ್ನು, ವಿಮರ್ಶೆ ಮಾಡಿ. ನಾನು ಹೇಳೋದು ನಂಬಿ ಅಂತ ಹೇಳ್ತಾ ಇದ್ದೀನ? ಇಲ್ಲ, ವಿಮರ್ಶೆ ಮಾಡಿ ಸ್ವಾಮಿ. ಮನಸ್ಸಿಗೆ ಅನಿಸುತ್ತೆ ಯಾರಿಗೆ ಒಳ್ಳೆ ಹೃದಯ ಅಂತ ಇದೆ, ಯಾರಿಗೆ ಒಳ್ಳೆ ಮನಸ್ಸು ಅಂತ ಇದೆ, ಯಾರಿಗೆ ಹೆಚ್ಚು ಪುಣ್ಯ ಇದೆ, ಅವರಿಗೆ ಅರ್ಥ ಆಗೋದು, ಅವರಿಗೆ ಅನಿಸೋದು. ಕೆಟ್ಟ ಮನಸ್ಥಿತಿ ಇದ್ದವ್ರಿಗೆ ಅರ್ಥನೇ ಆಗಲ್ಲ. ಹಣೆ ಬರೆದಲ್ಲ ಅನುಭವಿಸ್ಬೇಕು ಅಂತ ಬರೆದಿಟ್ಟರೆ ಅರ್ಥನೇ ಆಗಲ್ಲ, ಮೈಂಡಲ್ಲಿರಲಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.